ಮಿರಾಕಲ್ ಸುಡು ಬಿಸಿಲಿನಲ್ಲಿ ಕುಡಿಯುವ ನೀರಿಗಾಗಿ ಮಹಾರಾಷ್ಟ್ರ ಗಡಿ ಭಾಗದ ಗ್ರಾಮಸ್ಥರ ಪರದಾಟ. ಕಣ್ಣು ಮುಚ್ಚಿ ಕುಳಿತ ಸ್ಥಳೀಯ ಅಧಿಕಾರಿಗಳು. ಲಕ್ಷಾಂತರ ರೂಪಾಯಿ ಖರ್ಚಾದರೂ ಶಾಶ್ವತ ಕುಡಿಯುವ ನೀರಿನ ಸಮಸ್ಯೆ ಬಗೆಹರದಿಲ್ಲ. ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಸುಡುಬಿಸಿಲನ್ನು ಲೆಕ್ಕಿಸದೆ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಅಕ್ಕಪಕ್ಕದ ಹೊಲಗದ್ದೆಗಳಲ್ಲಿ ನೀರು ಸಂಗ್ರಹಿಸುವ ಕಾಯಕದಲ್ಲಿ ತೊಡಗಿದ್ದು ಸಾಮಾನ್ಯವಾಗಿ ಕಂಡುಬಂತು. ಈ ಹಿಂದೆ ಗ್ರಾಮಸ್ಥ ಮಹಿಳೆಯರು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಿದ್ದರೂ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಹೌದು, ಮಹಾರಾಷ್ಟ್ರ ಗಡಿ ಭಾಗದ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನ ಹೊಂದಿದ ತಾಲೂಕಿನ ಮಿರಕಲ್ ಗ್ರಾಮದ ವಾರ್ಡ್ ನಂ ಮೂರು ಮತ್ತು ನಾಲ್ಕರಲ್ಲಿ ಕಳೆದ ಎರಡು ತಿಂಗಳಿನಿಂದ ನೀರು ಇಲ್ಲದೆ ಸುಡು ಬಿಸಿಲನ್ನು ಲೆಕ್ಕಿಸದೆ ಒಂದು ಕೊಡ ನೀರಿಗಾಗಿ ಹೊಲಗದ್ದೆಯಿಂದ ನೀರು ತರಬೇಕಾದ ಪರಿಸ್ಥಿತಿ ಗ್ರಾಮಸ್ಥರಿಗೆ ಎದುರಾಗಿದೆ. ಗ್ರಾಮದಲ್ಲಿ ಗಂಭೀರ ನೀರಿನ ಸಮಸ್ಯೆ ಉಂಟಾದರೂ ಸಹ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ಹಾಗೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಹಾಗೂ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ವಾಸ ಮಾಡುತ್ತಿದ್ದು, ಬೆರಳೆಣಿಕೆ ಕೊಳವೆ ಬಾವಿಗಳು ಹೊರತುಪಡಿಸಿದ್ದರೆ ಉಳಿದ ಬಹುತೇಕ ಕೊಳವೆ ಬಾವಿಗಳು ನಾನಾ ಸಮಸ್ಯೆಗಳಿಂದ ನರಳುತ್ತಿವೆ. ಜಿಲ್ಲಾಡಳಿತ ನೀರಿನ ಸಮಸ್ಯೆ ಉಂಟಾಗದಂತೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ತಾಲೂಕಾ ಪಂಚಾಯತ್ ಇಒ ಹಾಗೂ ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ ಕಟ್ಟುನಿಟ್ಟಿನ ಆದೇಶ ಇದ್ದರೂ ಸಹ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಮಾಡುತ್ತಿಲ್ಲ ಎಂಬುದಕ್ಕೆ ಇದು ತಾಜಾ ಉದಾಹರಣೆಯಾಗಿದೆ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಹಿಂಬದಿಯಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಹೊಸ ಕೊಳೆಯ ಬಾವಿ ಕೊರೆಯಲಾಗಿದೆ. ಆದರೆ ಅದಕ್ಕೆ ವ್ಯವಸ್ಥಿತ ಮೋಟಾರ್ ಅಳವಡಿಸದೆ ನೀರು ಇದ್ದರೂ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದಿಂದ ನೀರು ಮೇಲಕ್ಕೆ ಬರುತ್ತಿಲ್ಲ ಎಂದು ಬಡಾವಣೆಯ ಸಾರ್ವಜನಿಕರು ಗೋಳಾಡುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿದ್ದರೂ ಸಹ ಬಗೆಹರಿಯದ ಸಮಸ್ಯೆ. ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ನಾವು ಬೇರೆ ಕಡೆಯಿಂದ ಕೆಲಸ ಬಿಟ್ಟು ನೀರು ಸಂಗ್ರಹಿಸುತ್ತಿದ್ದೇವೆ. ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಸಾಕಷ್ಟು ಸಾರಿ ಮನವರಿಕೆ ಮಾಡಿದ್ದರೂ ಸಹ ಉದ್ದೇಶಪೂರ್ವಕವಾಗಿ ನಮ್ಮ ಬಡಾವಣೆಗೆ ನೀರು ಬಿಡುತ್ತಿಲ್ಲ. ಕಳೆದ ಒಂದು ವಾರದ ಹಿಂದೆ ನಾವು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟಿಸಿದ್ದರೂ ಸಹ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ ಎಂದು ಅನಿತಾ ಸೂರ್ಯವಂಶಿ, ದೊಂಡುಬಾಯಿ ಶಿಂದೆ, ವಂದನಾ ಸೂರ್ಯವಂಶಿ, ಲಕ್ಷ್ಮೀಬಾಯಿ ಬೇಲೂರೆ, ಕೌಸಲೆಬಾಯಿ ಸೂರ್ಯವಂಶಿ, ರೇಖಾ ನವನಾಥ, ಮಂಗಲಬಾಯಿ ಸೂರ್ಯವಂಶಿ, ಕವಿತಾ ಸೂರ್ಯವಂಶಿ, ಸರಸ್ವತಿ ಮೂಳೆ, ಸರಸ್ವತಿ ಗೋರವಾಡೆ, ಪುಷ್ಪಾವತಿ ಪಾಟೀಲ್, ಅನಸೂಯಾ ಪಾಟೀಲ್, ಪದ್ಮಿಣಿ ಬಿರಾದಾರ, ಮಂಗಲಾ ಬಿರಾದರ ಸೇರಿದಂತೆ ಅನೇಕರು ತಮ್ಮ ನೋವನ್ನು ಸ್ಟಾರ್ ಹುಲಸೂರು ಸುದ್ದಿ ವಾಹಿನಿ ಜೊತೆ ಹಂಚಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ಈ ಕಡೆ ಗಮನಹರಿಸಿ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುತ್ತಾರೋ ಕಾದು ನೋಡಬೇಕಾಗಿದೆ.
ಸುಲಾಬಾಯಿ ಸಗರ್ ಮಿರ್ಕಲ್ ನೀರು ಸಿಕ್ಕಲ ಹೊಂಟದ. ನಮ್ಮ ಮುಚ್ ಹಾಂ ಮುಚ್ಕರಿ ಹ್ಯಾಂಗೆ ಮಾಡ್ಬೇಕು ನಾವು?
ಹಾಂ, ಎಷ್ಟು ದಿನ ಐತೆವ ನೀರು ಸಿಗಲ್ಲಾಗ್ಯದ? ಇಲ್ಲಿ ಎಷ್ಟು ದಿನ ಆಯ್ತು ನೀರು ಸಿಗಲ್ಲಾಗ್ಯದ?
ಪಂದ್ರ ದಿನ ಆಯ್ತು, ಈಗ ಒಂದು ದಿನ ಬಿಟ್ಟ ನೀರು.
ಹಾಂ, ಮತ್ತು ನಿಮ್ಮ ಪಂಚಾಯತ್ ಕೀಲಿ ಹಾಕಿರಲ್ಲ ಅವಾಗ?
ಕಿಲಿ ಹಾಕರಿ ಬಿಟ್ಟ.
ಹಾಕಿರಿ ಅಲ್ಲ, ಮತ್ತು ಹಾಕನ ಸರ್ಪಂಚಕ್ಕೆ ಏನಂದ್ರು?
ಹಾಂ, ಕಿಲಿ ಹಾಕಿದೆವು ನಾವು.
ಹಾಂ,
ನಂಗೆ ಫರಕ್ ಬಿದ್ದಾಳ, ಏನ್ ಭೀ ಆಗಲ್ಲ ಅಂತ ಅಂದಳು ಇಷ್ಟೇ.
ಯಾರು ಸರ್ಪಂಚಕ್ಕೆ ನಿಮ್ಗೆ ಎಲ್ಲರಿಗೆ ಅಂದಾಳ ತಂಗ.
ಹಾಂ ಹಾಂ ಹಾಂ.